ರೈತ ವಿರೋಧಿ ರೈತರಿಗೆ ಪ್ರೋತ್ಸಾಹಧನ ಕೊಡದ ಸರ್ಕಾರಕ್ಕೆ, ರೈತರ ಹಾಲಿಗೆ ಪ್ರೋತ್ಸಾಹಧನ ಕೊಡದ ರೈತ ವಿರೋಧಿ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ರೈತರಿಗೆ ಹಾಲಿಗೆ ಪ್ರೋತ್ಸಾಹಧನ ಕೊಡದ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ. ಗೋಗಳಿಗೆ ಕೊಡ್ಬೇಕಾಗಿರೋಂತ ಮೇವುಗ ದುಡ್ಡನ್ನ ಕೊಟ್ಟಿಲ್ಲ, ಸಬ್ಸಿಡಿ ದುಡ್ಡು ಕೊಟ್ಟಿಲ್ಲ, ಪ್ರೋತ್ಸಾಹಧನ ಕೊಟ್ಟಿಲ್ಲ.
ಮಾಡುತ್ತಿರುವ
ಇದು ಸರ್ಕಾರನೇ ರೈತ ವಿರೋಧಿ ಸರ್ಕಾರ. ಯಾ ರೈತರಿಗೆ ಕೊಡ್ಬೇಕಾದ್ರೆ ದುಡ್ಡು ಕೊಟ್ಟಿಲ್ಲ, ದನಕ್ಕೆ ಕೊಡ್ಬೇಕಾದ್ರೆ ದುಡ್ಡು ಕೊಟ್ಟಿಲ್ಲ, ರೈತರಿಗೆ ಹಾಲು ಉತ್ಪಾದಕರಿಗೆ ಕೊಡ್ಬೇಕಾದಂತ ಸಬ್ಸಿಡಿ ಕೊಟ್ಟಿಲ್ಲ. ಈ ಸರ್ಕಾರಕ್ಕೆ ನಮ್ಮ ವಿರೋಧ ಐತೆ.
ರೈತರಿಗಾಗಿ ಪ್ರತ್ಯೇಕ ಬಜೆಟ್ ಅನ್ನ ಮಂಡನೆ ಮಾಡಿದಂತ ಕೀರ್ತಿ ಯಡಿಯೂರಪ್ಪನವ್ರಿಗೆ ಸಲ್ತದೆ, ಭಾರತೀಯ ಜನತಾ ಪಕ್ಷಕ್ಕೆ ಸಲ್ತದೆ. ರೈತ ಪರವಾದಂತ ಅನೇಕ ಯೋಜನೆಗಳನ್ನ ಏನು ಭಾರತೀಯ ಜನತಾ ಪಕ್ಷ ಜಾರಿಗೆ ತಂದಿತ್ತು, ಯಡಿಯೂರಪ್ಪನವ್ರು ಜಾರಿಗೆ ತಂದಿದ್ರು, ಅದೆಲ್ಲವನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಇವತ್ತು Congress ಸರ್ಕಾರ ಮಾಡಿದೆ. ನಾವು ರೈತರಿಗೆ ಪ್ರತಿ ತಿಂಗಳು ಕನಿಷ್ಠ ಐದು ಸಾವಿರ ರೂಪಾಯಿ ಒಂದಲ್ಲ ಒಂದು ರೀತಿಯಾಗಿ ಸಹಾಯಧನವನ್ನು ಮಾಡ್ತಾ ಇದ್ವಿ ನಮ್ಮ ಸರ್ಕಾರ ಇದ್ದಾಗ. ಅದು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ ಯೋಜನೆ ಮುಖಾಂತರ ಪ್ರತಿ ವರ್ಷ ನಾಲ್ಕು ಸಾವಿರ ರೂಪಾಯಿ ಇರ್ಬೋದು ಮತ್ತು ಪ್ರತಿಯೊಬ್ಬ ರೈತ ಕುಟುಂಬಗಳಿಗೆ ಸುಮಾರು ಮೂವತ್ತಾರು ಲಕ್ಷ ರೈತ ಕುಟುಂಬಗಳಿಗೆ ಪ್ರತಿ ತಿಂಗಳು ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ನೇರವಾಗಿ ಪ್ರತಿ ಲೀಟರ್ಗೆ ಐದು ರೂಪಾಯಿದಂತೆ ಪ್ರೋತ್ಸಾಹಧನವನ್ನು ಕೊಡ್ತಕ್ಕಂಥ ಯೋಜನೆ ಇರ್ಬೋದು. ಲಕ್ಷಾಂತರ ರೈತರ ಮಕ್ಕಳಿಗೆ ವಿದ್ಯಾ ನಿಧಿ ಮುಖಾಂತರ ಏನು ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ರೈತರ ಮಕ್ಕಳಿಗೆ ಏನು ಶಿಷ್ಯ ವೇತನವನ್ನು ಕೊಡ್ತಕ್ಕಂಥ ಕೆಲಸವನ್ನೇ ನಮ್ಮ ಸರ್ಕಾರ ಮಾಡ್ತಾ ಇತ್ತು. ರೈತರ ಪಂಪ್ ಸೆಟ್ಗಳಿಗೆ ಏನು ಡೀಸೆಲ್ ಸಬ್ಸಿಡಿಗೋಸ್ಕರ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಏನು ರೈತರ ಅಕೌಂಟ್ಗಳಿಗೆ ಹಾಕ್ತಾ ಇದ್ದೀವಿ. ಅವೆಲ್ಲ ರೈತರ ಯೋಜನೆಗಳನ್ನು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಸಂಪೂರ್ಣವಾಗಿ ನಿಲ್ಲಿಸಿರ್ತಕ್ಕಂಥದ್ದು. ಇವತ್ತು ವಿಶೇಷವಾಗಿ ಇವತ್ತೇನು ಸರ್ಕಾರ ಹೇಳ್ತಾ ಇದೆ, ನಾವು ಐವತ್ತು ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅಂತೇಳಿ. ಆದರೆ ಯಾವ ಮಹಿಳೆ ಏನು ಮೂವತ್ತಾರು ಲಕ್ಷ ಮಹಿಳಾ ರೈತರು ಹೈನುಗಾರಿಕೆಯನ್ನು ಮಾಡಿಕೊಂಡು ಬದುಕು ನಡೆಸ್ತಾ ಇದ್ರು, ಹಾಲನ್ನು ಮಾರಿ ಜೀವನ ಮಾಡ್ತಾ ಇದ್ರು, ಅವ್ರಿಗೆ ಪ್ರತಿ ತಿಂಗಳು ಮೂರ್ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಏನು ಪ್ರೋತ್ಸಾಹಧನ ಸರ್ಕಾರ ಕೊಡ್ತಾ ಇತ್ತು. ಅದನ್ನ ನಿಲ್ಲಿಸಿ ಅಧಿಕಾರಕ್ಕೋಸ್ಕರ, ಓಟಿಗೋಸ್ಕರ ಏನು ಖಜಾನೆಯಲ್ಲಿರ್ತಕ್ಕಂಥ ದುಡ್ಡನ್ನ ಬೇಡದೇ ಇರೋರಿಗೆಲ್ಲ ಅಕೌಂಟ್ಗೆ ಹಾಕ್ತಕ್ಕಂಥ ಈ ಸರ್ಕಾರ ಇವತ್ತು ರೈತ ಮಹಿಳೆಯರಿಗೆ, ರೈತರಿಗೆ ಏನು ಕಷ್ಟದಲ್ಲಿದ್ದಾರೆ, ದುಡಿದು ಕೇಳ್ತಾ ಇದ್ದಾರೆ, ಅವ್ರು ಹಾಲು ಕೊಟ್ಟು ಪ್ರೋತ್ಸಾಹಧನ ಕೇಳ್ತಾ ಇದ್ದಾರೆ, ವಿಷ ಕೊಟ್ಟು ಕೇಳ್ತಾ ಇಲ್ಲ ಸಿದ್ದರಾಮಯ್ಯನವರೇ. ಯಾವ ರೈತರು ಜನಕ್ಕೆ, ಮಕ್ಕಳಿಗೆ, ನಿಮಗೆ, ನಿಮ್ಮ ಕುಟುಂಬಗಳಿಗೆ ಹಾಲು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನೀವು ವಿಷ ಕೊಡ್ತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದೀರಿ, ಅದನ್ನ ನಿಲ್ಲಿಸಬೇಕು ಅಂತೇಳಿ ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರಜಿಯವರು ಮತ್ತು ನಮ್ಮೆಲ್ಲ ಪಕ್ಷದ ನಾಯಕರುಗಳ ಒಂದು ಆದೇಶದ ಮೇರೆಗೆ ಪಕ್ಷದ ವತಿಯಿಂದ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಸಾಂಕೇತಿಕವಾಗಿ ಹಸುಗಳ ಜೊತೆ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಗ್ರಾಂಟ್ ಅನ್ನ ಇವ್ರ ಹತ್ರ ಕೇಳ್ತಾ ಇಲ್ಲ. ರೈತ ಹಾಲು ಉತ್ಪಾದಕರಿಗೆ ಕೊಡಬೇಕಾಗಿರುವಂತಹ ಪ್ರೋತ್ಸಾಹ ಧನವನ್ನು ಕೊಡಿ. ನೀವು ದನಗಳಿಗೂ ಕೂಡ ಮೋಸ ಮಾಡ್ತಾ ಇದ್ದೀರಿ, ಜಾನುವಾರುಗಳಿಗೂ ಕೂಡ ಮೋಸ ಮಾಡ್ತಾ ಇದ್ದೀರಿ. ಈ ಸರ್ಕಾರ ಮೋಸದ ಸರ್ಕಾರ. ಹಾಗಾಗಿ ಹಾಲು ಉತ್ಪಾದಕರಿಗೆ ಏನು ಪ್ರತಿ ಲೀಟರ್ಗೆ ಐದು ರೂಪಾಯಿ ಪ್ರೋತ್ಸಾಹ ಧನವನ್ನ ಸನ್ಮಾನ್ಯ ಯಡಿಯೂರಪ್ಪನವರು ಪ್ರಾರಂಭ ಮಾಡಿದ್ರು. ನೀವು ಇದನ್ನ ಕೊಡೋದನ್ನ ಜುಲೈ ತಿಂಗಳಿನಿಂದ ಜನವರಿವರೆಗೆ ಏಳ್ನೂರ ಹದಿನೈದು ಕೋಟಿ ರೂಪಾಯಿಗಳನ್ನ ಬಾಕಿ ಉಳಿಸ್ಕೊಂಡಿದ್ದೀರಿ. ನಿಮ್ಗೆ ಬಾಕಿ ಉಳಿಸ್ಕೊಳ್ಳಿಕ್ಕೆ ಚಾರ್ಟರ್ ಫ್ಲೈಟಲ್ಲಿ ಐಷಾರಾಮಿ ವಿಮಾನದಲ್ಲಿ ಹೋಗ್ತೀರಿ ಜಮೀರ್ ಅಹಮದನ್ನ ಕರ್ಕೊಂಡು, ಆದರೆ ಹಾಲಿನ ದುಡ್ಡು ಕೊಡ್ಲಿಕ್ಕೆ ನಿಮಗೆ ಮನುಷ್ಯತ್ವ ಇಲ್ಲ. ಹಾಗಾಗಿ ಈ ದನಗಳನ್ನ ತಗೊಂಡು ವಿಧಾನಸೌಧಕ್ಕೆ ನಾವು ಮುತ್ತಿಗೆ ಹಾಕ್ತಾ ಇದ್ದೇವೆ. ಈಗಲೇ ಈ ಗೋವುಗಳನ್ನ ತಗೊಂಡು ಈ ಸರ್ಕಾರದ ವಿರುದ್ಧ ಜಾನುವಾರುಗಳು ತಿರುಗಿ ಬಿದ್ದಿದ್ದಾವೆ. ಎರಡನೇದಾಗಿ, ಈ ಜಾನುವಾರುಗಳಿಗೆ ಆಸ್ಪತ್ರೆಗಳು ಇಲ್ಲ. ಪಶು ಆಸ್ಪತ್ರೆಗಳು ಏನಿಲ್ಲಿದ್ವು ಬೆಂಗಳೂರು ನಗರ ಮತ್ತೆ ಬೆಂಗಳೂರು ಗ್ರಾಮಾಂತರ, ಈ ಪಶು ಆಸ್ಪತ್ರೆಗಳನ್ನ ಬೇರೆ ಜಿಲ್ಲೆಗಳಿಗೆ ವರ್ಗಾವಣೆ ಮಾಡೋದ್ರ ಮೂಲಕ ಬೆಂಗಳೂರಿನಲ್ಲಿ ಹಾಲು ಉತ್ಪಾದಕರು ಇರಬಾರ್ದು, ಹಾಲನ್ನ ಕೊಡುವಂತಹ ಗೋವುಗಳು ಇರಬಾರ್ದು. ಇಂತಹ ಗೋ ವಿರೋಧಿ ಸರ್ಕಾರ, ಕ್ಷೀರ ವಿರೋಧಿ ಸರ್ಕಾರ, ಹಾಲಿನ ಮನಸ್ಸುಗಳನ್ನ ವಿರೋಧ ಮಾಡುವಂತಹ ಸರ್ಕಾರ, ಈ ಸರ್ಕಾರದ ವಿರುದ್ಧ ಇವತ್ತು ಗೋವುಗಳು, ಜಾನುವಾರುಗಳು ತಿರುಗಿ ಬಿದ್ದಿದ್ದಾವೆ. ಈ ಜಾನುವಾರುಗಳು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ಲಿಕ್ಕೆ ಹೋಗ್ತಾ ಇದ್ದಾವೆ. ಜಾನುವಾರುಗಳ ಜೊತೆಗೆ ನಾವು ಹೋಗ್ತಾ ಇದ್ದೇವೆ. ನಾವು ಹೋರಾಟ ಮಾಡ್ತಾ ಇಲ್ಲ, ಜಾನುವಾರುಗಳು ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾವೆ. ಅವುಗಳಿಗೆ ಬೆಂಬಲವಾಗಿ ನಾವು ಅವುಗಳ ಜೊತೆಗೆ ಹೋಗ್ತಾ ಇದ್ದೇವೆ. ಈಗ ಗೋವುಗಳು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಾ ಇದ್ದಾವೆ.
ಸಬ್ಸಿಡಿ ಕಟ್ ಮಾಡಿದ್ದಾರೆ, ಸಬ್ಸಿಡಿಗಳನ್ನ ಕಟ್ ಮಾಡಿ.
ರೈತರಿಗೆ ಸೇರ್ಬೇಕಾದಂತ ಸಬ್ಸಿಡಿ.
ಇಲ್ಲ, ರೈತರಿಗೆ ಏನು ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ನಾಲ್ಕು ಸಾವಿರ ಯಡಿಯೂರಪ್ಪನವರು ಪ್ರೋತ್ಸಾಹಧನ ಕೊಡ್ತಾ ಇದ್ರು, ಅದನ್ನ ನಿಲ್ಲಿಸಿದ್ದಾರೆ. ಯಂತ್ರಧಾರೆಯಲ್ಲಿ ಡೀಸೆಲ್ಗೆ ಹಣವನ್ನ ಕೊಡ್ತಾ ಇರೋದು ಅದನ್ನ ನಿಲ್ಲಿಸಿದ್ದಾರೆ. ಆನಂತರ ರೈತ ವಿದ್ಯಾಸಿರಿ ಅಂತ ಹೇಳಿ ರೈತರ ಮಕ್ಕಳಿಗೆ ಬರ್ತಾ ಇದ್ದಂತಹ ಸ್ಕಾಲರ್ಶಿಪ್ ಅನ್ನ ನಿಲ್ಲಿಸಿದ್ದಾರೆ. ರೈತರಿಗೆ ಸಬ್ಸಿಡಿ ದರದಲ್ಲಿ ನಿಲ್ ಕೊಡ್ತಾ ಇದ್ದಂತಹ ಕೃಷಿ ಇಲಾಖೆಯ ಯಂತ್ರಗಳು ಎಲ್ಲವೂ ನಿಂತಿದ್ದಾವೆ. ಅಂದರೆ ರೈತರು ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಅದರ ಬಗ್ಗೆ ತುಟಿ ಬಿಚ್ಚಿಲ್ಲ. ಕೃಷಿ ಸಚಿವ ಒಬ್ಬ ಒಬ್ಬ ಅತ್ಯಂತ ಅನಾಗರಿಕವಾಗಿ ಮಾತನಾಡಿದ್ದಾರೆ, ದುಡ್ಡಿನ ಆಸೆಗಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತ. ಅಂದ್ರೆ ಈಗ ರೈತರಿಗೆ ಹಾಲಿನ ಪ್ರೋತ್ಸಾಹಧನ ನೀವು ನಿಲ್ಲಿಸಿದ್ದು ರೈತರು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತನಾ? ನಿಮ್ಮ ಆಸೆಯನ್ನ ಪೂರೈಸ್ಕೊಳ್ಳೋದಕ್ಕಾಗಿ ಶಿವಾನಂದ ಪಾಟೀಲ್ ಅವರ ರೈತರ ಆತ್ಮಹತ್ಯೆ ಆಗಬೇಕು ಅನ್ನೋ ಆಸೆ ಏನಿದೆಯಲ್ಲ, ಅದಕ್ಕೆ ಪೂರಕವಾಗಿ ಅವರ ಆಸೆ ಪೂರೈಸೋದಕ್ಕಾಗಿ ಹಾಲಿನ ದುಡ್ಡನ್ನ ಪೆಂಡಿಂಗ್ ಉಳಿಸ್ಕೊಂಡಿದೆ ಈ ಸರ್ಕಾರ. ಹಾಗಾಗಿ ಈ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ.
ನಡಳ್ಳಿ ಸರ್.
ಇವತ್ತು.